ಈ ಭಗವಂತನ ಸೇವೆ ಸಲುವಾಗಿ ತಾವು ದೀಪಾವಳಿಯ ಪಾಡೆ ಅಂದ್ರೇನು, ಇದಕ್ಕೆ ಬಲಿ ಪಾಡೆ ಆತಾರ.
ಹೌದು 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 ಹೌದು.
ಇಂದಿನ ದಿವಸ ನಿನ್ನೆ ಅಮಾವಾಸ್ಯೆ, ಮೊನ್ನೆ ನರಕ ಚತುರ್ದಶಿ.
ಹೌದು.
ನರಕ ಚತುರ್ದಶಿ ಯಾರಿಂದ ಆಯ್ತು? ಶ್ರೀಕೃಷ್ಣ ಪರಮಾತ್ಮನದಿಂದ ಆಯ್ತು.
ಹಾ ಹಾ.
ನರಕಾಸುರ ದೈತನ ಮರ್ದನ ಮಾಡಿ ಹದಿನಾರು ಸಾವಿರ ಹೆಣ್ಣು ಮಕ್ಕಳಿಗೆ ನರಕದ ಕ್ವಾಟಿ ಒಳಗೆ ಒಯ್ದಿಟ್ಟಿದ್ದ
ನರಕಾಸುರ ದೈತ.
ಅಲ್ಲಿ ಪರಮಾತ್ಮ ಹೆಣ್ಣು ಮಕ್ಕಳಿಗೆ ಎಲ್ಲ ಬಿಡುಗಡೆ ಮಾಡಬೇಕಾದ್ರೆ ವರ ಅವತಾರ. ವರ ಅಂದ್ರೆ ಗೊತ್ತಾಗ್ತದೆ ನಿಮಗೆ, ಹಂದಿ ಅವತಾರ.
ಹೌದು ಹೌದು.
ಹಂದಿ ಅವತಾರ ತೊಟ್ಟು ನರಕಾಸುರನ ಹೊಡೆದು ಆ ಎಲ್ಲ ಹೆಣ್ಣು ಮಕ್ಕಳಿಗೆ ಜಗತ್ತದೊಳಗಿದ್ದಂಥ ಚಲು ಚಲು ಹೆಣ್ಣು ಮಕ್ಕಳಿಗೆ ನರಕದ ಕ್ವಾಟಿ ಒಳಗಿಟ್ಟಿದ್ದ ನರಕಾಟು ದೈತ.
ಹಾ ಹಾ. ಹೌದು ಹೌದು.
ಅದಕ್ಕೆ ಅವರು ಎಲ್ಲ ಒಂದು ಭಕ್ತಿಗಾಗಿ ಪರಮಾತ್ಮ ಅಲ್ಲಿ ಯಾವ ಅವತಾರ ತೊಡಬೇಕಾಯ್ತ್ರಿ ಅಂತ ಕೇಳಿದ್ರೆ ವರ ಅವತಾರ ತೊಡಬೇಕಾಯ್ತು.
ಹೌದು.
ಆ ಹೆಣ್ಣು ಮಕ್ಕಳಿಗೆಲ್ಲ ನರಕ ಬಿಡುಗಡೆ ಮಾಡ್ದ.
ಹೌದು ಹೌದು.
ಅದರ ಸಲುವಾಗಿ ಈ ಎಲ್ಲ ಹೆಣ್ಮಕ್ಳು ಬಂದು ಕೃಷ್ಣನ ಪಾದಿಗೆ ಬೀಳ್ತಾರೆ.
ಹಾ ಹಾ.
ಅವಾಗ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಆಯ್ತು ಅವರಿಗೆ, ನಿಮಗೆ ನರಕ ಬಿಡುಗಡೆ ಆಯ್ತು, ನಿಮ್ಮ ನಿಮ್ಮ ಅಣ್ಣತಮ್ಮರಿಗೆಲ್ಲ ಝಳಕ ಮಾಡಿ ನರಕ ಚತುರ್ದಶಿ ಅಂತ ಹೇಳಿ ಇದು ಜಗತ್ತದಲ್ಲಿ ಏನಾಗ್ತದ, ಎಲ್ಲ ಜನ ಇದು ಆಚರಣೆ ಮಾಡ್ತಾರೆ.
ಹೌದು. ಹೌದು.
ಅದಕ್ಕೆ ಇದು ನರಕ ಚತುರ್ದಶಿ, ನಿಮಗೆ ನರಕ ಬಿಡುಗಡೆ ಆಗ್ಯದ, ಎಲ್ಲ ನಿಮ್ಮ ನಿಮ್ಮ ಅಣ್ಣತಮ್ಮರಿಗೆಲ್ಲ ಆರತಿ ಮಾಡ್ರಿ ಅಂತೇಳಿ ಪರಮಾತ್ಮ ಆಶೀರ್ವಾದ ಮಾಡಿ ನರಕದ ಕ್ವಾಟಿ ಒಳಗಿಂದು ಎಲ್ಲ ಹೆಣ್ಮಕ್ಳಿಗೆ ಬಿಡುಗಡೆ ಮಾಡ್ದ.
ಹೌದು ಹೌದು.
ಅದರ ಸಲುವಾಗಿ ಈಗ ಸದ್ಯ ನೋಡ್ರಿ ಇಲ್ಲ, ನರಕ ಚತುರ್ದಶಿನ ಅಣ್ಣತಮ್ಮರಿಗೆ ಹೆಣ್ಮಕ್ಳ ಮೈ ತೊಳಿತಾರ.
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ಮೈ ಯಾಕೆ ತೊಳಿತಾರ?
ಯಾಕ್ರಿ?
ಪರಮಾತ್ಮ ನರಕದ ಕ್ವಾಟಿ ಒಳಗೆ ಕೆಟ್ಟ ಘಾನ ಹಚ್ಚಿಕೊಂಡು ಆ ದೈತ್ಯಗೆ ಹೊಡಿಲಕ್ಕೆ ಹೋಗಿದ, ಅವನ ಮೈ ಘಾನ ಆಗ್ಯದ ಅಂತ ಹೇಳಿ ಈಗ ಆಚರಣೆ ಮಾಡ್ತಾರ. ಅಣ್ಣತಮ್ಮರ ಮೈ ತಿಕ್ಕಿ ತೊಳಿತಾರೆ ಹೆಣ್ಮಕ್ಳು.
ಹೌದು ಹೌದು ಹೌದು.
ಅದಕ್ಕೆ ಏನಾಯ್ತಿದು ನರಕ ಚತುರ್ದಶಿ.
ಹೌದು.
ಇಂದ ಬಲಿ ಪಾಡ್ಯ.
ಬಲಿಪಾಡ್ಯ.
ಈ ಬಲಿ ಪಾಡ್ಯ ಇದಕ್ಕೆ ಯಾಕಂದ್ರು
ಯಾಕತ್ತಾರ್ರಿ?
ಅಂದ್ರೆ ವಾಮನ ಅವತಾರ ತಾಳಿದ್ದ.
ಯಾರು? ಪರಮಾತ್ಮ.
ಹೌದು.
ಹಾ ಹಾ.
ಬಲಿ ಚಕ್ರವರ್ತಿ ಅಂತೇಳಿ ಭಿಕ್ಷಕ್ ಬಂದ.
ಹೌದಾ?
ಮೂರು ಪಾದ ಭೂಮಿ ದಾನ ಬೇಡದ.
ಹೌದು ಹೌದು ಹೌದು.
ಮೂರು ಪಾದ ಭೂಮಿ ದಾನ ಮಾಡಿ ಪರಮಾತ್ಮಗ ಅವ ಕೊಟ್ಟ.
ಹಾ ಹಾ. ಮೂರು ಪಾದ ಭೂಮಿ ಕೊಟ್ಟ.
ಅವಾಗ ಒಂದು ಪಾದ ಭೂಮಿ ಮ್ಯಾಗಿಟ್ಟ, ಒಂದು ಪಾದ ಭೂಮಿ ತುಂಬಿತು.
ಹಾ ಹಾ. ಪರಮಾತ್ಮ.
ಇನ್ನೊಂದು ಪಾದ ಎಲ್ಲಿಡ್ಲಿ ಅಂತ ಕೇಳ್ದ, ಆಕಾಶದೊಳಗಿಡುವಂದ ಆಕಾಶ ತುಂಬಿತು.
ಹಾ ಹಾ.
ಒಂದು ಪಾದ ಇಡಟ್ಟಿಗೆ ಆಕಾಶ ತುಂಬಿತು, ಇನ್ನೊಂದು ಪಾದ ಭೂಮಿ ಮ್ಯಾಗಿಟ್ರೆ ಭೂಮಿ ತುಂಬಿತು.
ಹೌದು ಹೌದು ಹೌದು.
ಮೂರನೇ ಪಾದ ಎಲ್ಲಿ ಇಡ್ಲಿ ಅಂತ ಕೇಳಿದ್ರೆ ನನ್ನ ತಲೆ ಮ್ಯಾಗಿಡು ಅಂದವ.
ಹಾ ಹಾ.
ತಲೆ ಮ್ಯಾಗೆ ಇಟ್ಟು ಪಾತಾಳಕ್ಕೆ ತುಳ್ದ.
ಹಾ ಹಾ.
ಪಾತಾಳಕ್ಕೆ ತುಳಿದ್ರ ಆ ಬಲಿ ಪಾತಾಳದಾಗ ಹೋಗಿ ಆ ಕೃಷ್ಣನ ಯಾರ್ದು ಕಾಲು ಹಿಡಿದು ಬಿಟ್ಟ.
ಹೌದು.
ನಾ ಬೇಡುವುದು ನಿನಗೆ ಕೊಡ್ಲಕ್ಕಾಗಿ ನನಗೆ ಪಾತಾಳಕ್ಕೆ ಯಾಕೆ ತುಳಿದಿ ಅಂತ ಕೇಳ್ದ.
ಹೌದು ಹೌದು.
ಅದೇ ತಪ್ಪಿಗಾಗಿ ಪರಮಾತ್ಮನ ಆಶೀರ್ವಾದ ಆಯಿತು.
ಹೌದು ಹೌದು.
ಯಾವಾಗ ನೀ ಪಾತಾಳಕ್ಕೆ ತುಳಿದ ಬಳಕ ನನಗೆ ಕಾಲು ಹಿಡಿದಿದೆ ಅಂದ ಬಳಕ ದೀಪಾವಳಿ ಅಮಾಸಿಯಾದ ಮರ್ದಿನ ಬಲಿ ಪಾಡೆ ಇಂದಿನ ದಿವಸ ಪಾತಾಳದೊಳಗಿಂದ ಬಲಿ ಮ್ಯಾಲೆ ಎದ್ದು ಬರ್ತಾನ.
ಹಾ ಹಾ. ಹಾ ಹಾ.
ಇಂದ ಮ್ಯಾಲೆ ಎದ್ದು ಬಂದು ಮತ್ತೆ ತೆಳಗೆ ಹೋಗ್ತಾನ.
ಹೌದು. ಹಾ ಹಾ.
ಅದಕ್ಕೆ ಇಂದ ಯಾಕೆ ಏನತ್ತಾರಿಂದ ಬಲಿ ಪಾಡೆ.
ಬಲಿಪಾಡಿ. ಹೌದು ಹೌದು.
ಇಂದ ಶ್ರೇಷ್ಠವಾದಂಥ ಮುಹೂರ್ತ ಯಾಕಂತ ಕೇಳಿದ್ರೆ ಪಾತಾಳದೊಳಗಿನ ಬಲಿ ಮ್ಯಾಗ ಎದ್ದು ಬರ್ತಾನ.
ಹೌದು ಹೌದು.
ಬಂದು ಮತ್ತು ಯಥಾಸ್ಥಿತಿಗಾಗಿ ಮತ್ತೆ ಪಾತಾಳಕ್ಕೆ ಹೋಗ್ತಾನ.
ಹೌದು ಹೌದು.
ಅದರ ಸಲುವಾಗಿ ಇಂದ ಏನ.
ಹೌದು.